ನಮಸ್ಕಾರ. ಈ ದಿನ ವಿಶೇಷವಾದ ಒಂದು ಪುಣ್ಯ ಕ್ಷೇತ್ರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲ ಬಾರಿಗೆ ಒಂದು ಜ್ಯೋತಿರ್ಲಿಂಗ ಪ್ರಕಟವಾಗಿ ಸಾಕ್ಷಾತ್ ಶಿವನೇ ಆ ಜಾಗದಲ್ಲಿ ನೆಲೆ ನಿಂತು ರಕ್ಷಕನಾಗಿ, ಅಲ್ಲಿ ರಾಕ್ಷಸನಾಗಿ ನೆಲೆ ನಿಂತು ದುಷ್ಟರಿಗೆ ರಾಕ್ಷಸನಾಗಿ, ಶಿಷ್ಟರಿಗೆ ರಕ್ಷಕನಾಗಿ ನೆಲೆ ನಿಂತಿರುವ ಕ್ಷೇತ್ರವೇ ಕಾಶಿ ಕ್ಷೇತ್ರ. ಮೊದಲ ಬಾರಿ ಭೂಮಿ ಪ್ರಕಟಗೊಂಡ ನಂತರ ಮೊದಲ ಸೂರ್ಯರಶ್ಮಿ ಈ ಒಂದು ವಾರಣಾಸಿಯಲ್ಲಿ ಬಿದ್ದಿದೆ ಅಂತ ನಂಬಲಾಗಿದೆ. ಇನ್ನು ಈ ವಿಶೇಷವಾದಂತಹ ಕ್ಷೇತ್ರಕ್ಕೆ ನೀವೇನಾದರೂ ಭೇಟಿ ನೀಡಬೇಕು, ಹಾಗೆಯೇ ಈ ಒಂದು ವಿಶೇಷ ಕ್ಷೇತ್ರಕ್ಕೆ ನೀವು ಭೇಟಿ ನೀಡಿ ನಿಮ್ಮೆಲ್ಲ ಪಾಪಕರ್ಮಗಳನ್ನು ಕಳೆದುಕೊಳ್ಬೇಕು, ಹಾಗೆಯೇ ಈ ಒಂದು ವಿಶೇಷವಾದ ಕ್ಷೇತ್ರದಲ್ಲಿ ನದಿಯಲ್ಲಿ ಮಿಂದೆದ್ದು ಮೋಕ್ಷವನ್ನು ಪಡಿಬೇಕು ಅಂತ ಹೇಳೋದಾದರೆ ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋದಲ್ಲಿ ವಿಶೇಷ ಮಾಹಿತಿಯನ್ನು ಹೊತ್ತು ತಂದಿದ್ದೇವೆ. ಹಲವಾರು ಕ್ಷೇತ್ರಗಳ ಹಾಗೆಯೇ ಹಬ್ಬ ಹರಿದಿನಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದಂತಹ ನಮ್ಮ Divine Media YouTube channel ಇಂದು ಈ ಒಂದು ವಿಶೇಷವಾದ ಕಾಶಿ ಯಾತ್ರೆಗೆ ಅತಿ ಕಡಿಮೆ ವೆಚ್ಚದಲ್ಲಿ ನೀವು ಭೇಟಿಯನ್ನ ಮಾಡಬಹುದು. ಕರ್ನಾಟಕದ ಹೆಸರಾಂತ ಒಂದು ಎದ್ದಲದೊಡ್ಡಿ ಮಠದ ಒಂದು ವಿಶೇಷ ಕಡಿಮೆ ವೆಚ್ಚದಲ್ಲಿ ಕಾಶಿ ಯಾತ್ರೆ ಎಂಬ ಸಂಕಲ್ಪವನ್ನು ಹೊಂದಿದ್ದಾರೆ. ಆ ಒಂದು ಸಂಕಲ್ಪದ ಮುಖಾಂತರ ಕಡಿಮೆ ವೆಚ್ಚದಲ್ಲಿ ನೀವು ಕರ್ನಾಟಕದ ಯಾವುದೇ ಮೂಲೆಯಿಂದಲೂ ಸಹ ಆರು ದಿನ ಅಥವಾ ಹತ್ತು ದಿನಗಳನ್ನು ಒಳಗೊಂಡಂತಹ ಪ್ರವಾಸವನ್ನು ಕಾಶಿಗೆ ಕೈಗೊಳ್ಳಬಹುದು. ಇಲ್ಲಿ ಗಯಾ, ಬೋಧಗಯಾ, ಹಾಗೆಯೇ ತ್ರಿವೇಣಿ ಸಂಗಮ, ಅಯೋಧ್ಯೆ ಇಂತಹ ಪವಿತ್ರ ಸ್ಥಳಗಳಿಗೂ ಸಹ ಈ ಒಂದು ಪ್ಯಾಕೇಜ್ನಲ್ಲಿ ನೀವು ಭೇಟಿಯನ್ನು ನೀಡಬಹುದು. ಆರು ದಿನಗಳ ಪ್ಯಾಕೇಜ್ಗೆ ಎಂಟು ಸಾವಿರ ರೂಗಳನ್ನು ನೀಡಬೇಕಾಗುತ್ತೆ. ಇನ್ನು ಹತ್ತು ದಿನಗಳ ಪ್ರವಾಸದ ಪ್ಯಾಕೇಜ್ಗೆ ಹದಿನೈದು ಸಾವಿರ ರೂಗಳನ್ನು ನೀಡಬೇಕಾಗುತ್ತೆ. ಹಾಗೆಯೇ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಇವರ ಈ ಒಂದು ಬುಕ್ಕಿಂಗ್ ಇದೆ, ಬುಕ್ಕಿಂಗ್ ಸೌಲಭ್ಯ ಇದೆ. ನೀವು ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡೋದ್ರಿಂದ ನಿಮಗೆ ಕಾಶಿ ಯಾತ್ರೆಯ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾರೆ. ಇನ್ನು ಕಾಶಿ ಕ್ಷೇತ್ರವು ಸಾಕ್ಷಾತ್ ಶಿವನೇ ಜ್ಯೋತಿರ್ಲಿಂಗ ರೂಪದಲ್ಲಿ ಮೊದಲ ಬಾರಿಗೆ ಪ್ರಕಟಗೊಂಡರು ಅಂತ ಸ್ಕಂದ ಪುರಾಣ ಹಾಗೆಯೇ ಕಾಶಿಖಂಡಗಳಲ್ಲಿ ಉಲ್ಲೇಖವಿದೆ. ಇನ್ನು ಯಾರೆಲ್ಲ ಈ ಒಂದು ವಿಶ್ವನಾಥನ ದರ್ಶನವನ್ನು ಪಡೆಯುತ್ತಾರೆ ಅವರಿಗೆ ಸಾಕ್ಷಾತ್ ಕಾಲಭೈರವನೇ ರಕ್ಷಕನಾಗುತ್ತಾನೆ. ಹಾಗೆಯೇ ನಿಮಗೆಲ್ಲ ಇರುವಂತಹ ಶತ್ರು ಬಾಧೆ ಅಥವಾ ಜೀವನದಲ್ಲಿ ಇರುವಂತಹ ಹಣಕಾಸಿನ ತೊಂದರೆಗಳು ಸಹ ಕಳೆದು ಹೋಗುತ್ತೆ. ಇನ್ನು ಈ ಒಂದು ವಿಶೇಷ ಕ್ಷೇತ್ರದಲ್ಲಿ ಅನ್ನಪೂರ್ಣೆಯು ನೆಲೆಸಿದ್ದಾಳೆ. ಸಾಕ್ಷಾತ್ ಶಿವನ ಹಸಿವನ್ನೇ ನೀಗಿಸಿದಂಥವಳು ಅನ್ನಪೂರ್ಣೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಭೇಟಿ ನೀಡಿದಂತಹ ಪ್ರತಿಯೊಬ್ಬರಿಗೂ ಸಹ ದಾರಿದ್ರ್ಯ ಅನ್ನೋದು ಬರಲ್ಲ, ಹಾಗೆಯೇ ಅನ್ನದ ಕೊರತೆ ಅನ್ನೋದು ಸಹ ಆಗಲ್ಲ ಅಂತ ವರವನ್ನ ಬಿತ್ತಿದ್ದಾಳೆ ಸಾಕ್ಷಾತ್ ಪಾರ್ವತಿಯ ಪ್ರತಿರೂಪ ಅನ್ನಪೂರ್ಣೇಶ್ವರಿ. ಸಾಕ್ಷಾತ್ ಶಿವನೇ ಕಾಲಭೈರವೇಶ್ವರ ರೂಪದಲ್ಲಿ ಇಲ್ಲಿ ರಕ್ಷಕನಾಗಿದ್ದಾನೆ. ಹಾಗೆಯೇ ವಿಶ್ವೇಶ್ವರನ ರೂಪದಲ್ಲಿ ಅಲ್ಲಿ ಬರುವ ಪ್ರತಿಯೊಬ್ಬರಿಗೂ ಸಹ ಅವರೆಲ್ಲ ಪಾಪಕರ್ಮಗಳನ್ನು ಕಳೀತಾ ಇದ್ದಾರೆ. ಹಾಗೆಯೇ ಇಲ್ಲಿ ಶಿವನೇ ವಾಸಿಸಿದ್ದರಿಂದ ಈ ಒಂದು ನಗರಕ್ಕೆ ಶಿವನ ನಗರ ಅಂತಲೂ ಸಹ ಕರೀತಾರೆ. ಹಾಗೆಯೇ ಶಿವನು ಯಾವುದೇ ರೂಪದಲ್ಲೂ ಸಹ ನಿಮ್ಮನ್ನು ಭೇಟಿ ಮಾಡಬಹುದು ಈ ಒಂದು ಸ್ಥಳದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಕಾಶಿಯು ಇಂದು ಪವಿತ್ರವಾದ ಕ್ಷೇತ್ರಗಳಲ್ಲಿ ಅತ್ಯಂತ ಮಹತ್ವವಾದ ಸ್ಥಾನವನ್ನು ಪಡೆದುಕೊಂಡಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲ ಜ್ಯೋತಿರ್ಲಿಂಗವೇ ಕಾಶಿ ವಿಶ್ವನಾಥ ಅಥವಾ ಕಾಶಿ ವಿಶ್ವೇಶ್ವರ. ಇಂತಹ ವಿಶೇಷವಾದ ಕಾಶಿ ವಿಶ್ವನಾಥನ ದರ್ಶನವನ್ನು ಅತಿ ಕಡಿಮೆ ವೆಚ್ಚದಲ್ಲಿ ನಮ್ಮ ಕರ್ನಾಟಕದ ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಎದ್ದಲದೊಡ್ಡಿ ಮಠದ ವತಿಯಿಂದ ಕಡಿಮೆ ವೆಚ್ಚದಲ್ಲಿ ಪ್ರಯಾಣವನ್ನು ನೀವು ಕೈಗೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಸಂಖ್ಯೆಗೆ ಕರೆ ಅಥವಾ ವಾಟ್ಸಪ್ ಮಾಡಿ. ಮತ್ತಷ್ಟು ಇಂತಹದ್ದೇ ವಿಶೇಷವಾದ ದೈವ ಮಾಹಿತಿ ಹಾಗೆಯೇ ನೀವೇನಾದರೂ ಪವಿತ್ರ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡಬೇಕು ಅಂತ ಹೇಳೋದಾದರೆ ಈ ನಂಬರ್ಗೆ ಕರೆಯನ್ನು ಮಾಡಿ. ಧನ್ಯವಾದಗಳು.